ಗರುಡಿ ಪೂಜಾ ವಿಭವ ಸಮನಂತರದಲ್ಲಿ ಅನಿಬರು ಸಮವ ತೊಡಗಿದರು. ಅರಸು ಮಕ್ಕಳು ಕೇಳಿದರು ನಾನಾ ದಿಗಂತದಲ್ಲಿ ಬರುತ್ತಲಿದ್ದರು. ಕೂಡೆ ಹಸ್ತಿನಪುರಿಗೆ ವಿದ್ಯಾರ್ಥಿಗಳು ಬರುತ್ತಲಿದ್ದರು. ಪಾರ್ಥಿವ ವರಕುಮಾರರು ಬಂದು ಕಂಡರು, ಬಂದು ಕಂಡರು ಶಸ್ತ್ರ ಪಂಡಿತನ.
ಪೂಜೆಯೊಂದಿಗೆ ಪ್ರಾರಂಭವಾದ ದ್ರೋಣರ ಗರಡಿಯಲ್ಲಿ ರಾಜಕುಮಾರರು ಶ್ರದ್ಧೆಯಿಂದ ವಿದ್ಯೆ ಕಲಿತರು. ಕೆಲ ಕಾಲದಲ್ಲಿಯೇ ಅತ್ಯಂತ ಪ್ರಬಲವಾದ ಬಿಲ್ಲುಗಾರರಾಗಿ ರೂಪುಗೊಂಡರು. ಅವರ ಶಸ್ತ್ರವಿದ್ಯಾಭ್ಯಾಸದ ಠಂಕಾರ ದಿಗಂತದಲ್ಲಿಯೇ ಮೊಳಗಿದಂತೆ ಭ್ರಮೆಯಾಗುತ್ತಿತ್ತು. ಸುತ್ತಮುತ್ತಲಿನ ಅರಸು ಕುಮಾರರು ಈ ಸಂಭ್ರಮವನ್ನು ಕಣ್ತುಂಬಿಕೊಳ್ಳಲು ಹಸ್ತಿನಾಪುರಿಗೆ ತಂಡೋಪತಂಡವಾಗಿ ಬರುತ್ತಲಿದ್ದರು. ಅವರೆಲ್ಲ ದ್ರೋಣರ ಕೀರ್ತಿಯನ್ನು ಸುತ್ತಲೂ ಹಬ್ಬಿಸುತ್ತಿದ್ದರು.
ರಾಯ ಬಲ್ಲೈ ಮುನ್ನ ಶಿಶುವನು ತಾಯಿ ಬಿಸುಟಳು ಗಂಗೆಯಲಿ. ರಾಧೇಯನಾದನು ರಾಧೇಯನಾದನು ರಾಧೆಯಂಬವಳು ಒಲಿದು ಸಾಕಿದರೆ. ಆಯತಾಕ್ಷನು ಪರಶುರಾಮನೊಳ್ ಆಯುಧದ ಶ್ರಮಗಲಿತು ಬಳಿಕ ಅದು ವಾಯವಾದೊಡೆ ಬಂದನ ಗಜಪುರಿಗೆ ಕಲಿಕರ್ಣ.
ಇತ್ತ ಭೋಜರಾಜನ ಮಗಳಾದ ಕುಂತಿಯು ತಂದೆಯ ಅನುಪಸ್ಥಿತಿಯಲ್ಲಿ ದೂರ್ವಾಸರನ್ನು ಭಕ್ತಿಯಿಂದ ಸೇವಿಸಿದ್ದರ ಪರಿಣಾಮವಾಗಿ ಅವರ ದೂರದೃಷ್ಟಿಯ ಫಲವಾಗಿ 5 ಮಂತ್ರಗಳನ್ನು ಪಡೆದು ವಿವಾಹ ಪೂರ್ವದಲ್ಲಿಯೇ ಮಂತ್ರವನ್ನು ಜಪಿಸಿದ್ದರಿಂದ ಸೂರ್ಯನ ಅಂಶವನ್ನು ಹೊತ್ತ ಶಿಶುವನ್ನು ಪಡೆಯಲು ಸಮಾಜಕ್ಕಂಜಿ ಗಂಗಾಮಾತೆಯ ಸಹಾಯವನ್ನು ಬೇಡಿ ಗಂಗೆಯಲ್ಲಿ ತ್ಯಜಿಸುತ್ತಾಳೆ. ಆ ಮಗುವು ಸೂತನ ಕಣ್ಣಿಗೆ ಬಿದ್ದು ಕಂದನಿಲ್ಲದ ಕೊರಗಿನಲ್ಲಿದ್ದ ಪತ್ನಿ ರಾಧೆಗೆ ವರವಾಗಿ ಪರಿಣಮಿಸಿ ಅವರ ಆಶ್ರಯದಲ್ಲಿ ಬೆಳೆಯುತ್ತಾನೆ. ಪರಶುರಾಮರಿಂದ ಶಸ್ತ್ರವಿದ್ಯೆಯನ್ನು ಪಡೆಯಲೇಬೇಕೆಂಬ ಹಂಬಲದಿಂದ ವಿಪ್ರವಟುವೇಷದಿಂದ ವಿದ್ಯೆಯನ್ನು ಪಡೆದು ಇನ್ನೇನು ಸರ್ವವಿದ್ಯಾ ಪಾರಂಗತನಾದೇ ಎಂಬ ಭ್ರಮೆಯಲ್ಲಿದ್ದಾಗ ಇಂದ್ರನ ಕುತಂತ್ರದಿಂದ ಉದ್ಯಾನದಲ್ಲಿ ಗುರುವಿನ ವಿಶ್ರಾಂತಿಗಾಗಿ ತೊಡೆ ಚಾಚಿದ್ದ ಆ ಕುಮಾರನು ಘಾತಿಗೊಳ್ಳಲು ರುಧಿರ ಧಾರೆಯನ್ನು ಕಂಡು ವಿಚಲಿತನಾಗದ ಕುಮಾರನನ್ನು ಕ್ಷಾತ್ರ ತೇಜಸ್ಸನ್ನು ಕಂಡು ಮೋಸಗೊಳಿಸಿ ಪಡೆದ ವಿದ್ಯೆ ಫಲ ನೀಡದಿರಲಿ ಎಂಬ ಪರಶುರಾಮರ ಶಾಪದಿಂದ ಪುನಃ ತನ್ನೂರಿಗೆ ಮರಳಿದನು. ಹುಟ್ಟಿನಿಂದಲೇ ಕರ್ಣಕುಂಡಲಗಳನ್ನು ಹೊಂದಿದ್ದ ಆ ಶೂರ ಕರ್ಣ.